ನೂರಾರು ವರ್ಷ ಈ ಸರ್ಕಾರಿ ಶಾಲೆ ಬೆಲೆಯಲ್ಲಿ ಇಂತಹ ವಿದ್ಯಾರ್ಥಿ ಕಲ್ಕೊಂಡು ಮುಂದಿನ ಪೀಳಿಗೆ ನೂರಾರು ವರ್ಷ ಆರಿಸಿ.
ಕಿತ್ಲೆ ಹಣ್ಣು ಮಾರ್ತಾ ಇದ್ರಿ, ನಾನು ನೋಡಿದೆ ನಿಮ್ಮ ಸ್ಟೋರಿ. 3 ಜನ ಮಕ್ಕಳಿದ್ರು, ಅವ್ರನ್ನ ಖಾಸಗಿ ಶಾಲೆಯಲ್ಲಿ ಓದಿಸಿ ಅವ್ರು ಸೆಟ್ಲ್ ಮಾಡೋ ಬದಲು ಅದೇ ದುಡ್ಡಿನಲ್ಲಿ ಒಂದು ಸರ್ಕಾರಿ ಶಾಲೆ ಕಟ್ಟಿಸ್ಬಿಟ್ರಲ್ಲ ಯಾಕೆ ಅಂತ.
ನನ್ನ ಜೀವಮಾನದಲ್ಲಿ ನಾನು ವಿದ್ಯಾಭ್ಯಾಸ ಪಡ್ಕೊಂಡನಲ್ಲ, ನನ್ನ ತಾಯಿ ಕೂಡ ವಿದ್ಯಾಭ್ಯಾಸ ಇಲ್ಲ, ನನ್ನ ತಂದೆ ಕೂಡ ವಿದ್ಯಾಭ್ಯಾಸ, ನನ್ನ ಬಡತನ ಇತ್ತು. ಒಬ್ಬ ಸಾಮಾನ್ಯ ಮನುಷ್ಯಗೆ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ಅವರು ನರೇಂದ್ರ ಮೋದಿ ಪದ್ಮಶ್ರೀ ನನಗೆ ಕೊಟ್ಟರು. ಇವತ್ತು ಹೆಮ್ಮೆ ಆಗ್ತದೆ.
ನೀವು ಎಷ್ಟನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡಿದ್ದೀರಾ ಅಂತ?
ಯಾವ ವಿದ್ಯಾಭ್ಯಾಸ ಕೂಡ ಶಾಲೆ ಬಾಕಿ ನೋಡಿಲ್ಲ. ಇಲ್ಲ ಇಲ್ಲ, ಸತ್ಯ ಅಲ್ಲ, ಇಲ್ಲ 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 ಸರ್.
ಎಲ್ಲ ಮಕ್ಕಳು ಸೆಟ್ಲ್ ಮಾಡ್ಬೇಕಂತಿದ್ದಾರೆ, ನೀವು ಶಾಲೆ ಕಟ್ತಿರಲ್ಲ ಹೇಗೆ ಅಂತ?
ಹೊಟ್ಟೆ ತುಂಬ ಊಟ ಮಾಡುವ ಜನ ಅಲ್ಲ. ನನ್ನ ಊರಲ್ಲಿ ಮುಂದಿನ ಪೀಳಿಗೆ ನಾನು ಆಗುವ ಕನಸು ಕಂಡೆ. ಆದ ಕಾರಣ ನಾನು ಈ ವೇದಿಕೆಯಲ್ಲಿ ನಿಲ್ಲುವ ಅವಕಾಶ ಸಿಕ್ಕಿದೆ.
ನಿಮಗೆ ಮನೆ ಇಲ್ಲದೆ ಹೋದ್ರು ಕೂಡ ಒಂದು ಸರ್ಕಾರಿ ಶಾಲೆ ಕಟ್ಬಿಟ್ರಿ ನೀವು.
ಹೌದು, ಮನೆಯಲ್ಲಿ ಕ್ರಿಸ್ತನ್ ಧರ್ಮದವರು ಮನೆ ಮಟ್ಟಕ್ಕೂ ಮತ್ತು ಎಣಪೆ ಅದ್ದಲು ಕೊಂಚ ಆಜಿ ನನ್ನ ಪದ್ಮಶ್ರೀ ಹುಟ್ಟು ನನ್ನ ಮನೆಗೆ ಬಂದರು. ನನಗೆ ಒಂದು ಸಣ್ಣ ಒಂದು ಪೆಸಸ್ಗೆ ಇಡಲಿಕ್ಕೆ ಎಣಪೆ ಅದೆಲ್ಲ ಒಯ್ಯ ಅದೆಲ್ಲ ಕೊಂಚ ಮಾಡಿಕೊಟ್ರು. ಹೆಮ್ಮೆ ಆಗ್ತದೆ.
ಇಷ್ಟಪಡ್ತೀರಾ ಸರ್ಕಾರಗಳಿಗೆ ಕನ್ನಡ ಶಾಲೆಯನ್ನು ಉಳಿಸ್ತಕ್ಕಂಥ ವಿಚಾರದಲ್ಲಿ?
ಸರ್, ಇವತ್ತು ನೋಡಿ, ಇವತ್ತು 110 ವರ್ಷ ಸಂಭ್ರಮಣ ಆಚರಿಸ್ತಾರೆ. ಇದೊಂದು ಮಾದರಿ ಸರ್ಕಾರಿ ಶಾಲೆಯಲ್ಲಿ. ಇದು ಒಲಿಬೇಕಾದ್ರೆ ಸರ್ಕಾರ ಕೂಡ ನಮಗೆ ಒಂದು ಸಹಾಯ ಸಿಗ್ತಾರೆ. ಇದು ಸರ್ಕಾರಿ ಶಾಲೆ ಒಲಿಯುತ್ತದೆ.
ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮೂಡಿಸಿದಂಥ ವ್ಯಕ್ತಿಗಳು ಸಾಕಷ್ಟು ಜನ ನಮ್ಮ ಮುಂದೆ ಇರ್ತಾರೆ. ತನಗೆ 3 ಮಕ್ಕಳಿದ್ರು ಕೂಡ ಅವ್ರನ್ನ ಹೈಟೆಕ್ ಶಾಲೆಯಲ್ಲಿ ಓದಿಸ್ಬೇಕು, ಆ ಮಕ್ಕಳಿಗೆ ಸೆಟ್ಲ್ ಮಾಡಬೇಕು ಅನ್ನೋದು ಎಲ್ಲರ ಮೈಂಡ್ಸೆಟ್ ಇರುತ್ತೆ. ಆದರೆ ಈ HarekalaHajabba ಏನಿದ್ದಾರೆ, ಇವರು ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿ ರಸ್ತೆ ಬದಿಯಲ್ಲಿ ಕಿತ್ತಳೆ ಹಣ್ಣನ್ನು ಮಾರಿ ಒಂದು ಸರ್ಕಾರಿ ಶಾಲೆಯನ್ನು ಕಟ್ಟಿಸ್ತಾರೆ, ಇತಿಹಾಸದ ಪುಟವನ್ನು ಸೇರ್ತಕ್ಕಂಥ ಕೆಲಸ ಮಾಡ್ತಾರೆ. ಇವರ ಸಾಧನೆಯನ್ನು ಮೆಚ್ಚಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅವರಿಗೆ ತುಂಬ ಖುಷಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊಣನೂರಿನಲ್ಲಿ ನಡೀತಾ ಇದೆ. ಶತಮಾನವನ್ನು ಪೂರೈಸ್ತಿರ್ತಕ್ಕಂಥ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು, ಗುರುಗಳು ಒಂದೆಡೆ ಸೇರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಈ ಒಂದು ಮೇರು ವ್ಯಕ್ತಿಯನ್ನು ಆಹ್ವಾನ ಮಾಡಿರ್ತಕ್ಕಂಥದ್ದು. ಈಗ ಹಾಜಬ್ಬ ಅವ್ರು ನಮ್ಮೊಟ್ಟಿಗಿದ್ರೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಹಾಜಬ್ಬರೇ ನಮಸ್ತೆ. ನೋಡಲಿಕ್ಕೆ ತುಂಬ ಸರಳವಾಗಿದ್ದೀರಾ, ಪದ್ಮಶ್ರೀ ಪ್ರಶಸ್ತಿ ಬಂತು, ಕಿತ್ಲೆ ಹಣ್ಣು ಮಾರ್ತಾ ಇದ್ರಿ. ನಾನು ನೋಡಿದೆ ನಿಮ್ಮ ಸ್ಟೋರಿ. 3 ಜನ ಮಕ್ಕಳಿದ್ರು, ಅವ್ರನ್ನ ಖಾಸಗಿ ಶಾಲೆಯಲ್ಲಿ ಓದಿಸಿ ಅವ್ರು ಸೆಟ್ಲ್ ಮಾಡೋ ಬದಲು ಅದೇ ದುಡ್ಡಿನಲ್ಲಿ ಒಂದು ಸರ್ಕಾರಿ ಶಾಲೆ ಕಟ್ಟಿಸ್ಬಿಟ್ರಲ್ಲ ಯಾಕೆ ಅಂತ.
ಮೊತ್ತ ಮೊದಲಾಗಿ ನಾನು ಇವತ್ತು ಹರೇಕಳ ಬಿಟ್ಟು ಇಲ್ಲಿ ಕೊಣನೂರು ಸರ್ಕಾರಿ ಶಾಲೆ 120 ಸಂಭ್ರಮ ಆಚರಣೆಯಲ್ಲಿ ನಾನು ಇಲ್ಲಿ ನಿಂತಿದ್ದೇನೆ. ಅವರಿಗೆ ನಾನು ಮೊತ್ತ ಮೊದಲಾಗಿ ಈ ಕುಂದೂರು ಸರ್ಕಾರಿ ಶಾಲೆ ಆಡಳಿತ ಮಂಡಳಿಗೆ ಮತ್ತು ಇಲ್ಲಿ ಎಲ್ಲ ಶಿಕ್ಷಕರು ಬಂದವರಿಗೆ, ಹಳೆ ವಿದ್ಯಾರ್ಥಿ ಸಂಘದವರಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಇಂಥ ವೇದಿಕೆಯಲ್ಲಿ ಇಲ್ಲಿಯ ಶಾಸಕರ ಮುಖಾಂತರ ನಮ್ಮ ಎ.ಎಂ. ಮಂಜು ಅವರು, ಹಲವಾರು ಗಣ್ಯಾತಿ ಇದ್ದರು, DC madam ಇದ್ದರು, ಇಲ್ಲಿಯ ಶಾಲೆಯ ಕೆಲಸವರು, ಇವರನ್ನೆಲ್ಲ ಕಾಣುವಾಗ ನನ್ನ ಹೊಟ್ಟೆ ತುಂಬಿಸಿತು. ನಾನು ಇವತ್ತು ಬರುತ್ತಿದ್ದರೂ ಕೂಡ ನನ್ನ ಮೇಲೆ ಒಂದು ಭಾಳ ತಪ್ಪು ಮೆಸೇಜ್ ಹೋಗ್ತಾಯಿತ್ತು. ಆದ ಕಾರಣ ನಾನು ಬಹಳ ಸಂತೋಷದಿಂದ ಈ ಸರ್ಕಾರಿ 100 ಸಂಭ್ರಮದಲ್ಲಿ ನಾನು ಇವತ್ತು ನನ್ನ ಪಾಲ್ಗೊಳ್ಳುವ ಅವಕಾಶ ನನಗೆ ಸಿಕ್ತು. ಇವರಿಗೆಲ್ಲ ಪೂರ್ತಿ ನಾನು ಧನ್ಯವಾದ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನೂರಾರು ವರ್ಷ ಈ ಸರ್ಕಾರಿ ಶಾಲೆ ಬೆಲೆಯಲ್ಲಿ ಇಂತಹ ವಿದ್ಯಾರ್ಥಿ ಕಲ್ಕೊಂಡು ಮುಂದಿನ ಪೀಳಿಗೆ ನೂರಾರು ವರ್ಷ ಆರೈಸುತ್ತೇನೆ. ಆದರೆ ನನ್ನ ಜೀವಮಾನದಲ್ಲಿ ನಾನು ವಿದ್ಯಾಭ್ಯಾಸ ಪಡ್ಕೊಂಡನಲ್ಲ, ನನ್ನ ತಾಯಿ ಕೂಡ ವಿದ್ಯಾಭ್ಯಾಸ ಇಲ್ಲ, ನನ್ನ ತಂದೆ ಕೂಡ ವಿದ್ಯಾಭ್ಯಾಸ. ನಾನು ಬಡತನ ಇತ್ತು. ನಾನು ಮಂಗಳೂರಿನಲ್ಲಿ ಕಿಟ್ಲಾಣಿ 77ರಲ್ಲಿ 8ರಲ್ಲಿ ಕಿಟ್ಲಾಣಿ ವ್ಯಾಪಾರ ಹೋಗುವಾಗ ನನ್ನ ಹತ್ರ ವಾಮಚ್ ಅಂತ ಕೇಳುವ ಒಂದು ಪರಿಸ್ಥಿತಿ ಮೂಡಿ ಬಂತು ಇಂಗ್ಲೀಷ್ನವರು. ಆಗ ಉತ್ತರ ಕೊಡಲಿಕ್ಕೆ ಆಗಿಲ್ಲ. 78ರಲ್ಲಿ ನಾನೊಂದು ಕುರು ಸಾಲ ತಗೊಂಡು ಓಡೋಣ ಮನುಷ್ಯ. ಆ 2000 ಇಸ್ವಿಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಸ್ಥಾಪನೆ ಮಾಡುವ ನಮ್ಮ ET ಫರೀದವರು, ಈಗಿನ ಪೀಕರ ತಂದೆ ET ಫರೀದವರು. ಆಗ 28 ಮಕ್ಕಳ ET ಖಾದರ ತಂದೆ ET ಫರೀದವರು, ನಮ್ಮ ಆಗಿನ MLA 72 MLA ಅವರು. ಈಗ 2000 ಇಸ್ವಿ ಜೂನ್ 17 ತಾರೀಕು ಶನಿವಾರ ದಿವಸ 24 ವರ್ಷ ಮುಂದೆ ET ಫರೀದನ್ನು ಸ್ಥಾಪನೆ ಮಾಡಿದರು. ಅದರಲ್ಲಿ ನಾನು ಡೆವಲಪ್ಮೆಂಟ್ ಕಮಿಟಿ ಅಧ್ಯಕ್ಷರು ಮತ್ತು ನನ್ನ ಮಗಳಿದ್ದ ಕಾರಣ ಆದ ಕಾರಣ ನಾನು ಆವತ್ತು ನನ್ನನ್ನು ಫರೀದ್ ಅವರು SDMC ಅಧ್ಯಕ್ಷರು ಮಾಡಿದರು. ಇವತ್ತು ಕೂಡ ನಾನು ಈ 109 100 ಸಂಭ್ರಮದಲ್ಲಿ ಈ ಸರ್ಕಾರಿ ಶಾಲೆ ಸಂಭ್ರಮ ಕೂಡ ಪಾಲ್ಗೊಳ್ಳ ಇರಲಿಲ್ಲ. ಆಗ ನನ್ನನ್ನು SDMC ಅಧ್ಯಕ್ಷರು ಮಾಡುವ ಆ ಸರ್ಕಾರಿ ಶಾಲೆ ನನ್ನ ಮಗಳಿದ್ದ ಕಾರಣ ನನ್ನನ್ನು 1 ಎಕರೆ ಸರ್ಕಾರಿ ಶಾಲೆ ಜಮೀನು ಪರ್ಚೇಸ್ಕೊಂಡು ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡ್ತಾ ಒಂದು ಅವಕಾಶ ಸಿಕ್ಕಿತು. ಆದ ನಂತರ 2004 ಸೆಪ್ಟೆಂಬರ್ 16ಕ್ಕೆ ನನ್ನ ಪತ್ರಿಕೆ ಮೇಲೆ ಬಂತು. ಅದೇ ವಸಂತಿಕ ಅಂತ ಪತ್ರಿಕೆ, ಆ ಪತ್ರಿಕೆ ಹುತ್ತಲ ಬುಟ್ಟಿಯಲ್ಲಿ ಅರಳಿದ ಅಕ್ಷರ ಉಂಟು. ಅದೇ ವರ್ಷ ಜಿಲ್ಲಾ ರಾಜ್ಯೋತ್ಸವ ಕೊಟ್ಟು, ಅದೇ ವರ್ಷ ನನ್ನನ್ನು ಭಾಳ ಒಂದು ಪತ್ರಿಕೆ ಐಲೆ ಮತ್ತು ಕನ್ನಡ ಪಬ್ಬದ ವರ್ಷದ 2004ರಲ್ಲಿ. ಆ ನಂತರ ನನಗೆ ಸರ್ಕಾರಿ ಶಾಲೆ ಬೆನ್ನಿಗೆ ಭಾರ ಬಂತು. ಸರ್ಕಾರಿ ಶಾಲೆ 2013ರಲ್ಲಿ ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ರಾಜ್ಯೋತ್ಸವ ಕೊಟ್ಟು ನನಗೆ. ನೋಡಿ, 2020-20ರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯಗೆ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ಅವರು ನರೇಂದ್ರ ಮೋದಿ ಪದ್ಮಶ್ರೀ ನನಗೆ ಕೊಟ್ಟರು. ಇವತ್ತು ಹೆಮ್ಮೆ ಆಗ್ತದೆ ನನ್ನ ಜೀವಮಾನದಲ್ಲಿ ಇಂಥ ಒಂದು ಅವಕಾಶ ಸಿಗ್ತದೆ.
ಅಲ್ಲ, ನಾನು ಕೇಳೋದು ನಿಮಗೆ, ನೀವು ಎಷ್ಟನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡಿದ್ದೀರಾ ಅಂತ?
ನಾನು ಯಾವ ವಿದ್ಯಾಭ್ಯಾಸ ಕೂಡ ಶಾಲೆ ಬಾಕಿಲು ನೋಡಿಲ್ಲ. ಇಲ್ಲ ಇಲ್ಲ, ಸತ್ಯ ಅಲ್ಲ, ಇಲ್ಲ ಇಲ್ಲ ಸರ್, ಸತ್ಯ ಇಲ್ಲ ವಿದ್ಯಾಭ್ಯಾಸ. ಆಗ
ನನಗೆ ಸಿಗದೇ ಇರೋ ವಿದ್ಯಾಭ್ಯಾಸ ನನ್ನ ಊರಿನ ಮಕ್ಳಿಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ಶಾಲೆ ಕಟ್ಟಿದ್ದ ನೀವು.
ನನ್ನ ಕಾಣಿಸ್ಕೊಂಡು ನಾನು ವಿದ್ಯಾಭ್ಯಾಸ ಪಡ್ಕೊಂಡು ಈ ಅವಕಾಶ ನನಗೆ ಸಿಕ್ಕಲಿಕ್ಕೆ ಇರಲಿಲ್ಲ. ಇವತ್ತು ನಿಮ್ಮ ಜೊತೆಯಲ್ಲಿ ನಾನು ಎಂಥ ವೇದಿಕೆಯಲ್ಲಿ ಕೂಡ ಇಲ್ಲ. ಅದು ನನ್ನ ದೇವ್ರ ದಯೆಯಿಂದ ಏನೋ ನನ್ನನ್ನು ಇಂಥ ಮಾಡಿಬಿಟ್ಟಿದ್ದಾರೆ ದೇವರು. ನಾನು ಜನರಿಗೆ ನಾನು ಕೂಡೊಂದು ಅವಕಾಶ ಇತ್ತು. ನಾನು ಏನು ಕೊಟ್ಟಿದ್ದೇನೆ, ನನಗೆ ಜನ ಯಾವನು ಕೊಡ್ತಾರೆ ನಾನು ಲೆಕ್ಕ ಹಾಕ್ತಾಯಿದ್ದೀನಿ. ಆದ ಕಾರಣ ನಾನು ವಿದ್ಯಾಭ್ಯಾಸ
ಅಲ್ಲ, ನಾನು ನೋಡ್ತಾ ಇದ್ದೆ ನಿಮ್ಮ ಪ್ರೊಫೈಲು, ನಿಮಗೂ ಮಕ್ಕಳಿದ್ದಾರೆ 3 ಜನ, ಇಬ್ಬರು ಪುತ್ರಿಯರು, ಒಬ್ಬರು ಮಗ. ಈಗ ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿ ಈಗಿನ ಕಾಲದ ಜನ ಏನು ಮಾಡ್ತಿದ್ದಾರೆ ಅಂದರೆ ಅಜಬ್ ಅವರೇ, ಎಲ್ಲ ಮಕ್ಳು ಸೆಟ್ಲ್ ಮಾಡ್ಬೇಕಂತಿದ್ದಾರೆ. ನೀವು ಶಾಲೆ ಕಟ್ತಿರಲ್ಲ ಹೇಗೆ ಅಂತ?
ಅದು ಸಾರಿ ಸರ್ಕಾರಿ ಶಾಲೆ. ನಾನು SDMC ಆದರೂ ನಾನು ಜನರಿಂದ ಕೈ ನೀಡಿದ್ದೇನೆ, ನನಗೆ ಸಹಾಯ ಮಾಡಿದರು. ನನ್ನನ್ನು ನಾನು ಒಟ್ಟಿಗೆ ಕೈಗಿಲ್ಲ ಶಾಲೆ ಕೇಳಿದಾಗ ನನಗೆ ಸಹಾಯ ಮಾಡಿದ್ದಾರೆ. ಆದ ಕಾರಣ ನನ್ನ ಹಣ ಸಹಾಯ ಸಹಕಾರ ತುಂಬ ಜನ ನನ್ನ ಮಂಗಳೂರು ಜಿಲ್ಲೆ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಯಿಂದಲೂ ನನ್ನ MP ಹಿಡಿದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಸದಸ್ಯರು ಇರ್ಬೋದು, ನನ್ನ ಕ್ಷೇತ್ರದ ಜನ ET ಪೀಕಾರ್ ಅವರು ಕರ್ನಾಟಕದ ಇಲ್ಲ, ಮಕ್ಕಳು ಬೇಜಾರು ಮಾಡಿದ ನಾನು ಹೊಟ್ಟೆ ತುಂಬ ಊಟ ಮಾಡುವ ಜನ ಅಲ್ಲ. ನನ್ನ ಊರಲ್ಲಿ ಮುಂದಿನ ಪೀಳಿಗೆ ನಾನು ಆಗುವ ಕನಸು ಕಂಡೆ. ಆದ ಕಾರಣ ನಾನು ಈ ವೇದಿಕೆಯಲ್ಲಿ ನಿಲ್ಲುವ ಅವಕಾಶ ಸಿಕ್ಕಿತು. ಇಲ್ಲದ್ರೆ ನಾನು ಏನಂತ ಒಂದು ಅಲ್ಲ. ಆದರೆ ನಿಮ್ಮಂಥವರ ಮಾಧ್ಯಮವರು ನನ್ನ ತೋರಿಸಿದರು, ಮಾಧ್ಯಮ ಕೈ ತೋರಿಸಿದ್ರು, ನನಗೆ ಈ ಅವಕಾಶ ನನಗೆ ಸಿಕ್ಕಿದೆ.
ಇವಾಗಲೂ ಕೂಡ ನೀವು ಕಿತ್ತಳೆ ಹಣ್ಣನ್ನೇ ಮಾರ್ತಾ ಇದ್ದೀರಾ ಹೇಗೆ?
ಇವತ್ತು ನಾನು ಸ್ವಲ್ಪ ಕಡಿಮೆ ಆಗಿದ್ದೆ, ಆರೋಗ್ಯ ಕಡಿಮೆ ಇದ್ದೆ. ನನಗೆ 70 ವರ್ಷ ಆಯಿತು. ನನಗೊಂದು ಮನೆ ಇರಲಿಲ್ಲ. ಒಂದು ಕ್ರಿಶ್ಚಿಯನ್ ಧರ್ಮದವರು ಮನೆ ಕೂಡ ಮಾಡಿಕೊಟ್ರು, ಅಲ್ಲಿ ಮನೆ ಕೊಟ್ಟರು.
ಅಂದ್ರೆ ಈಗ ನಿಮಗೆ ಮನೆ ಇಲ್ಲದೆ ಹೋದ್ರು ಕೂಡ ಒಂದು ಸರ್ಕಾರಿ ಶಾಲೆ ಕಟ್ಬಿಟ್ರಿ ನೀವು.
ಇರಲಿಲ್ಲ, ಹೌದು, ಮನೆ ಇರಲಿಲ್ಲ. ಕ್ರಿಶ್ಚಿಯನ್ ಧರ್ಮದವರು ಮನೆ ಮಾಡಿಕೊಟ್ರು. ಮತ್ತು ಎಣಪೆ ಅದ್ದಲು ಕೊಂಚ ಆಜಿ ನನ್ನ ಪದ್ಮಶ್ರೀ ಹುಟ್ಟು ನನ್ನ ಮನೆಗೆ ಬಂದರು. ನನಗೆ ಒಂದು ಸಣ್ಣ ಒಂದು ಪೆಸಸ್ಗೆ ಇಡಲಿಕ್ಕೆ ಎಣಪೆ ಅದೆಲ್ಲ ಒಯ್ಯ ಅದೆಲ್ಲ ಕೊಂಚ ಮಾಡಿಕೊಟ್ರು. ಹೆಮ್ಮೆ ಆಗ್ತದೆ. ಆದರೆ ಜಿಲ್ಲೆ ನನ್ನನ್ನು ಕೈ ಬಿಡಲಿಲ್ಲ. ಜಿಲ್ಲಾಧಿಕಾರಿಯಿಂದ ಹಿಡಿದು ನನ್ನ MP ಹಿಡಿದು ನನಗೆ ಜನ ಸಹಾಯ ಮಾಡು.
ಅಲ್ಲ, ನಾನು ಏನ್ ಪ್ರಶ್ನೆ ಮಾಡ್ತೀನಿ ಅಂದ್ರೆ, ತುಂಬಾ ಜನ ದುಡ್ಡಿದವರೆಲ್ಲ ಖಾಸಗಿ ಶಾಲೆಗಳಿಗೆ ಹಾಕ್ತಿದ್ದಾರೆ, ನೀವು ಸರ್ಕಾರಿ ಶಾಲೆಯನ್ನ ಕಟ್ತಿದ್ದೀರಾ. ಅದು ಕೂಡ ನೀವು ಬಿಸಿಲು ಮಳೆನಲ್ಲಿ ಸಂಪಾದನೆ ಮಾಡಿದಂಥ ಕಿತ್ತಳೆ ಹಣ್ಣಲ್ಲಿ ಬಂದಂಥ ಆದಾಯವನ್ನ ಒಂದು ಶಾಲೆಯನ್ನ ಇಷ್ಟಪಡ್ತೀರಾ ಸರ್ಕಾರಗಳಿಗೆ ಕನ್ನಡ ಶಾಲೆಯನ್ನ ಉಳಿಸ್ತಕ್ಕಂಥ ವಿಚಾರದಲ್ಲಿ?
ಸರ್, ಇವತ್ತು ನೋಡಿ, ಇವತ್ತು 110 ವರ್ಷ ಸಂಭ್ರಮಣ ಆಚರಿಸ್ತಾರೆ. ಇದೊಂದು ಮಾದರಿ ಸರ್ಕಾರಿ ಶಾಲೆಯನ್ನು. ಇದು ಒಲಿಬೇಕಾದರೆ ಸರ್ಕಾರ ಕೂಡ ನಮಗೆ ಒಂದು ಸಹಾಯ ಸಿಕ್ಕಿದರೆ ಇದು ಸರ್ಕಾರಿ ಶಾಲೆ ಒಲಿಯುತ್ತದೆ. ಮುಂದಿನಲ್ಲಿ ಇಂಥ ಒಂದು ಅವಕಾಶ ಸರ್ಕಾರಿ ಬೆಲೆಯಲ್ಲಿ ಬೆಲೆ ಇದ್ದರೆ ಮುಂದಿನಲ್ಲಿ ಸರ್ಕಾರಿ ಶಾಲೆ ಯಾವುದು ಕೂಡ ಕಡಿಮೆ ಇಲ್ಲ, ಖಾಸಗಿ ಶಾಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆದರೆ ಇಲ್ಲಿ ಶಿಕ್ಷಕರು ಮತ್ತು ನೂರಾರು ನಮ್ಮ ಇಂಥ ML ಇದ್ದಾರೆ ನೋಡಿ, KM ಮಂಜಿಯವರು, ಇವರು 102 ಟೀಚರ್ಸು ಕೂಡ ಸನ್ಮಾನ ಮಾಡಿದ್ರು. ನಾನು ಆ ಕಣ್ಣಾರೆ ನೋಡಿದ್ದೀನಿ, ನನ್ನನ್ನು ಕೂಡ ಕೈ ಹಿಡಿದರು ಅವರು. ಆದ ಕಾರಣ ನಾನು ಈ ಜಿಲ್ಲೆಗೆ ನಾನು ಕೂಡ ಋಣಿಯಾಗಿದ್ದೇನೆ. ಮುಂದಿನಲ್ಲಿ ಒಳ್ಳೆ ಸುಖ ಸಂಪತ್ತು ವಿದ್ಯಾಭ್ಯಾಸ ಕಲ್ಕೊಂಡು ಮುಂದಿನ ಈ ಶಾಲೆ ಒಲಿಯಲಿ ಅಂತ ಹಾರೈಸಿದ್ದೇನೆ. ನಿಮ್ಮಂಥವರು ಕೂಡ ನನ್ನನ್ನು ಕೂಡ ಈ ಶಾಲೆ ಆಡಳಿತ ಮಾಡಿ ಅಷ್ಟು ದೂರ ತಂದು 100 ವರ್ಷ ಸಂಬೋಧನೆ ಹೇಳಿದರೆ, ನನಗೆ ಸಹಾಯ ಮಾಡಿದರೆ, ಸನ್ಮಾನ ಮಾಡಿದರೆ ಅಷ್ಟು ದೂರದಿಂದ ಇವರು ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟ.
ಇತಿಹಾಸದ ಪುಟ ಸೇರ್ತಕ್ಕಂಥ ಕಾರ್ಯಕ್ರಮನ ಅಂತ. ಯಾಕಂದ್ರೆ ತುಂಬಾ ಜನ ಇಲ್ಲೇ ಓದಿದ್ದಾರೆ, ಅವ್ರ ಮಕ್ಕಳು ಓದಿದ್ದಾರೆ, ಇಲ್ಲೇ ಕೆಲಸ ತಗೊಂಡಿದ್ದಾರೆ, ಇಲ್ಲಿ ಹೋದವರು DC ಆಗಿದ್ದಾರೆ, SP ಆಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಇದೆಲ್ಲ ಆಗಿದ್ದು ಕೂಡ ಸರ್ಕಾರಿ ಶಾಲೆಯಿಂದ ಅಂತ.
ಸನ್ಮಾನ ಸ್ವೀಕರಿಸಿದಂತಹ ಶಿಕ್ಷಕರು ದಯಮಾಡಿ ಊಟಕ್ಕೆ ತೆರಳಬೇಕು.
ಅಲ್ಲ ಸರ್, ಹೌದು ಹೌದು, ನನಗೆ ಭಾಳ ಸಂತೋಷ ಆಯಿತು. ಒಂದು ಮೇಡಮ್ ನನ್ನನ್ನು ಕೈ ಹಿಡಿದರು.
ಉಪಹಾರ ರೆಡಿ ಇದೆ.
ನಾನು ಗೊತ್ತಾ, ನಾನು ಇದೇ ಶಾಲೆಯಲ್ಲಿ ಹೇಳಿದ್ದೇನೆ, ಅವರು ಕೂಡ ನೋಡಿ ಇಲ್ಲಿ ಉತ್ತರ ಕರ್ನಾಟಕ DC ಆಗಿ ಹೋಗಿದ್ದಾರೆ ಅಂತ ಸರ್.
ದಯವಿಟ್ಟು ನಮ್ಮ ಪದಾಧಿಕಾರಿಗಳು ಸನ್ಮಾನ ಸ್ವೀಕರಿಸಿದಂತಹ ಶಿಕ್ಷಕರನ್ನ ಊಟಕ್ಕೆ ಕರ್ಕೊಂಡು ಹೋಗ್ಬೇಕು.
ನಾನು ಸಂತೋಷ ಆಯಿತು. ನನಗೆ ಕೂಡ ಇಂಥ ಒಂದು ಇದೊಂದು ಪ್ರೇರಣೆ ಮುಂದಿನದಲ್ಲಿ ಆಗ್ತದೆ ಅನ್ನೋ ನನ್ನ ಕೂಡ ಅನಿಸಿಕೆ.
ವೇದಿಕೆ ಮೇಲಿರುವಂತಹ ಪದಾಧಿಕಾರಿಗಳು ಫೋಟೋ ಸೆಷನ್ಗೆ ಕೂಡ್ಕೋಬೇಕು, ಹಾಗೆ ಫೋಟೋ ತೆಗಿಲಿಕ್ಕೆ ಅನುವು ಮಾಡ್ಕೊಡ್ಬೇಕು.
ಏನ್ ಹೇಳ್ತಾರೆ ಕೊನೆಯದಾಗಿ, ನಿಮ್ಗೆ ತೃಪ್ತಿ ಇದೆಯಾ ಶಾಲೆ ಕಟ್ಟಿಸಿದ್ದು? ಮನೆಗಿಂತ ಶಾಲೆ ಕಟ್ಟಿ ಮಾದರಿ ಆದ್ರಿ ಸಮಾಜಕ್ಕೆ.
ನನಗೆ ತಲುಪಿದ್ದೆ, ನಾ ತಲುಪಿದ್ದ ಕಾರಣ ನಾನು ಬಡತನಲ್ಲಿ ಇದ್ದು ನನ್ನ ಕೈ ತೋರಿಸಿದ್ದೇನೆ. ನನ್ನ ಕೈಗೆ ಸಹಾಯ ಕೊಡ್ದವ್ರು ತುಂಬ ಜನ ಇದ್ದಾರೆ. ಆದರೆ ಇಂಥ ಸರ್ಕಾರಿ ಶಾಲೆಯನ್ನು ಉಳಿಸಿಕೋರು ಈ 120 ಸಮುದ್ರದಲ್ಲಿ ಇವರು ಮಾಡಿದಾರಲ್ಲ, ಇವರ ಕೆಲಸಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟ, ಮೆಚ್ಚುಗೆ ಆಗ್ತಂದು ನಾನು ಧನ್ಯವಾದ ಇಷ್ಟಪಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹಾಜಬ್ಬ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Konanuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.